ಮಣಿ ಬಂದ ದೇವ ಬಂದ ನಮ್ಮ ಸ್ವಾಮಿ ಬಂದ, ಉರಗಶಯನ ಬಂದ ಗರುಡ ಗಮನ ಬಂದ, ಉರಗಶಯನ ಬಂದ ಗರುಡ ಗಮನ ಬಂದ, ನರಗೊಲಿದವ ಬಂದ ನಾರಾಯಣ ಬಂದ, ನರಗೊಲಿದವ ಬಂದ ನಾರಾಯಣ ಬಂದ, ದೇವ ಬಂದ ನಮ್ಮ ಸ್ವಾಮಿ ಬಂದ. ಪಕ್ಷಿವಾಹನ ಬಂದ ಪಕ್ಷಿವಾಹನ ಬಂದ ಲಕ್ಷ್ಮಣಾಗ್ರಜ ಬಂದ, ಅಕ್ಷಯ ಫಲದ ಲಕ್ಷ್ಮೀ ರಮಣ ಬಂದ, ನಿಗಮ ಗೋಚರ ಬಂದ ನಿತ್ಯ ತೃಪ್ತನು ಬಂದ, ನಗೆ ಮುಖ ಪುರಂದರ ವಿಠಲ ಬಂದಾನು, ನಗೆ ಮುಖ ಪುರಂದರ ವಿಠಲ ಬಂದಾನು, ದೇವ ಬಂದ ನಮ್ಮ ಸ್ವಾಮಿ ಬಂದ.
ಲಕ್ಷ್ಮೀ ವೆಂಕಟೇಶ್ವರ ಭಜನಾ ಮಂಡಳಿ, ವಿಜಯ ವಿಠಲ ಭಜನಾ ಮಂಡಳಿ ಹಾಗೂ ವಿಷ್ಣು ಸಹಸ್ರನಾಮ ಭಜನಾ ಮಂಡಳಿ ಎಲ್ಲ ಮಾತೆಯರಿಗೆ ನನ್ನ ಅನಂತ ಅನಂತ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಜಯವಾಗಲಿ ಸಜ್ಜನ ಸಂತತಿ. ನಾವೆಲ್ಲ ಸಜ್ಜನರು ಒಂದು ದಾರಿಯ ಮೇಲೆ ನಡೀತಾ ಇದ್ದೀವಿ. ಬರೀ ಕೇವಲ ಇದು ದಾರಿ ಅಲ್ಲ, ಇದು ಒಂದು ದೊಡ್ಡ ದಾರಿ. ಈ ದಾರಿಯಲ್ಲಿ ಮಹಿಳೆಯನ್ನು ಯಾವತ್ತೂ ಯಾವತ್ತೂ ಗುರುತಿಸ್ತಾ ಇದ್ದಾರೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮತೆ ತತ್ರ ದೇವತ. ಎಲ್ಲೆಲ್ಲಿ ನಾರಿಯರು ಪೂಜನೀಯರೋ ಅಲ್ಲಿ ದೇವತೆಗಳು ನಡೆದಾಡ್ತಾ ಇದ್ದಾರೆ, ಅದು ಸುಳ್ಳಲ್ಲ. ಪುರಾಣೋಕ್ತ ವೇದೋಕ್ತ ಪ್ರತಿಯೊಂದರಲ್ಲಿ ಮೈತ್ರೇಯಿ ಅಂತ ನಾವು ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟಿಗೆ ಆ ಹೆಸರು ಇಡೋದಕ್ಕೆ ಅದೇ ಕಾರಣ. ಯಾಕೆಂದರೆ ಯಾಜ್ಞವಲ್ಕ್ಯರ ಪತ್ನಿ, ಜನಕನ ಸ್ಥಾನದಲ್ಲಿ ಅವಳೇನಂತಂದರೆ ಸರಿಸಮವಾಗಿ, ಪುರುಷರಿಗೆ ಸರಿಸಮವಾಗಿ ವೇದದಲ್ಲಿ ಅವಳು ಕೂಡ ತರ್ಕದಲ್ಲಿ ನಿಪುಣಳಾಗಿದ್ಲು ಅಂತ. ಅದರ ಜೊತೆಗೆ ಸಂಸ್ಕೃತದ ವಿಷಯಗಳನ್ನು, ವೇದಗಳ ವಿಷಯಗಳನ್ನು ಕನ್ನಡೀಕರಿಸಿ ಮಹಿಳೆಯರು ಕೂಡ ಅನೇಕರು ಅದರಲ್ಲಿ ಕೆಲಸ ಮಾಡಿದ್ದಾರೆ.
ಅದು ಇವತ್ತಿಂದಲ್ಲ, ತಲೆತಲಾಂತರ ಬಂದಿದೆ. ಆದರೆ ಬಹಳಷ್ಟು ಒಂದು ಏನು ಅಂತಂದ್ರೆ ಹರಿದಾಸರನ್ನು ಗುರುತಿಸಿದಷ್ಟು ಮಹಿಳೆಯರನ್ನು ಗುರುತಿಸಿಲ್ಲ. ಅದು ಯಾಕೆ ಅನ್ನೋದಕ್ಕೆ ಅನೇಕ ಕಾರಣಗಳಿದೆ. ಸಂಶೋಧನಾತ್ಮಕವಾಗಿ ನಾವು ನೋಡಿದಾಗ ಗೊತ್ತಾಗುತ್ತೆ. ಆಮೇಲೆ ಈ ಮಹಿಳೆಯರು ಇವತ್ತಿಂದಲ್ಲ ಅಂತ ಹೇಳಿದಾಗ ವಿಜಯದಾಸರ ಕಾಲದಿಂದ ಮಹಿಳೆಯರಿದ್ದರು ಅಂತ ಸಂಶೋಧನೆಯಿಂದ ಗೊತ್ತಾಗಿದೆ. ಅಲ್ಲಿ ಅವರು ಒಂದು ಕೀರ್ತನೆಯಲ್ಲಿ ಬರ್ತದೆ, ಯಾರು ವಿಜಯದಾಸರು ಬರೆದದ್ದು ಏನಂತಂದರೆ, ಸ್ತೋತ್ರ ಮಾಡಿರೋ ಹರಿದಾಸ ದಾಸಿಯರ ಚರಿತ್ರೆಗಳ ಅಂತ ಅವರನ್ನು ನೀವು ಅವಲಂಬನ ಮಾಡಿ ನಡೆಯಿರಿ ಅಂತ ಹರಿದಾಸಿ ದಾಸ ದಾಸಿಯರು ಅಂತ ಹೇಳ್ತಾರೆ. ದಾಸಿಯರು ಅಂತ ಪದ ಬಳಸಿರೋದಕ್ಕೆ ಅವಾಗಿನ ಕಾಲ ಅಂದರೆ 15ನೇ ಶತಮಾನದಿಂದಲೇ, ಸುಮಾರು 15 16ನೇ ಶತಮಾನದಿಂದಲೇ ಮಹಿಳೆಯರು ಇದ್ದರು ಅಂತ ಗೊತ್ತು. ನಮ್ಗೆ ಮುಖ್ಯವಾಗಿ ಗೊತ್ತಾಗೋದು ತ್ರಿವಿಕ್ರಮ ಪಂಡಿತಾಚಾರ್ಯ ತಂಗಿ ಕಲ್ಯಾಣಿ ದೇವಿ ಅವರಿಂದ ಪ್ರಾರಂಭ ಅಂತ ಹೇಳ್ತೀವಿ. ಅದಾದಮೇಲೆ ಏನಂತಂದರೆ ಮುಂದೆ ಪುರಂದರದಾಸರ ಪತ್ನಿ ಮಗಳು ಅವ್ರು ಕೂಡ ಅವ್ರದ್ದು ಉಲ್ಲೇಖಗಳು ಇಲ್ಲ. ಯಾಕೆ ಇಲ್ಲ ಅಂತಂದರೆ ನೋಡಿ, ಒಂದು ಇನ್ನೊಂದು ಕೂಡ ಹೇಳ್ತಾರೆ, ಗಂಡನ ಒಂದು ಅಂಕಿತ ಇದ್ದರೆ ಹೆಂಡತಿಗೂ ಅದರಲ್ಲಿ ಅಧಿಕಾರ ಇರ್ತದಂತೆ. ಅವಳದು ಕೂಡ ಪುರಂದರ ವಿಠಲಂತೆ ಬರೆದಿರಬಹುದು ಸರಸ್ವತಿ ಬಾಯಿ, ಅದು ಗೊತ್ತಿಲ್ಲ. ಅವ್ರ ಮಗಳು ಕೂಡ ಬರೆದಿರ್ಬೋದು. ಕೆಲವು ರಚನೆಗಳು ಕಾಲಗರ್ಭದಲ್ಲಿ ಅಡಿಗೆ ಅನೇಕರು ಅಡಿಗೆ ಹೋಗಿರೋರು, ಇವ್ರೊಬ್ಬರಿಬ್ಬರು ಅಂತ ಹೇಳಲಿಕ್ಕೆ ಆಗ್ತಲ್ಲ. ಆದ್ರೂ ಕೂಡ ಹೆಂಡತಿಗೆ ಹೆಣ್ಣಿಗೆ ಯಾವತ್ತು ಬೆಲೆ ಕೊಟ್ಟದ್ದು, ಹೆಂಡತಿ ಸಂತತಿ ಸಾವಿರವಾಗಲಿ ಅಂತ ಪುರಂದರದಾಸರು ಹೇಳುವಂಥವ್ರು. ಸಾವಿರವಾಗಲಿ ಅನ್ನೋ ಅರ್ಥ ಏನು ಅಂತಂದ್ರೆ ಮುಂದೆ ಸಾವಿರ ಆಗಿದ್ದೀವಿ ಈಗ. ಹೆಂಡತಿ ಸಂತತಿ ಅಂದರೆ ಎಲ್ಲರೂ ತಾಯಿಯಾಗಿ, ಮಾತೆಯಾಗಿ, ಅಕ್ಕ ತಂಗಿಯರಾಗಿ ಹೆಣ್ಣಿನ ಸ್ಥಾನ ಭಾಳ ದೊಡ್ಡದು. ಆ ದೃಷ್ಟಿಯಿಂದ ನಾವು ನೋಡಿದಾಗ ಅವ್ರು ಹೇಳಿದ ಪ್ರಕಾರ ವಿಜಯದಾಸರ ಮಾತು ಸುಳ್ಳಲ್ಲ. 15ನೇ ಶತಮಾನದಿಂದ ನಾವು ನೋಡಿದ್ರೆ ಸಂಚಿ ಹೊನ್ನಮ್ಮ, ಹದಿಪದೇ ಧರ್ಮ ಅನ್ನೋದು ಸ್ತ್ರೀ ಧರ್ಮಕ್ಕೆ ಅನುಗುಣವಾಗಿ ಬರೆದಂಥ ಸಂಚಿ ಹೊನ್ನಮ್ಮನ ಕತೆ, ಶೃಂಗಾರಮ್ಮ, ಸಂಚಿ ಹೊನ್ನಮ್ಮ, ಮತ್ತು ನಾವು ಮುಂದೆ ನೋಡ್ಬೇಕಾದ್ರೆ ಅದು ಆಮೇಲೆ ಹರಪನಹಳ್ಳಿ ಭೀಮವ್ವ ತುಂಬ ಗಲಗಲಿ ಅವ್ವ, ಮೊಟ್ಟ ಮೊದಲು ಗಲಗಲಿ ಅವ್ವ, ಪ್ರಥಮ ಮಹಿಳಾ ಹರಿದಾಸ ಅಂತ ಗುರುತಿಸ್ಕೊಂಡವಳು ಗಲಗಲಿ ಅವ್ವ, ಗಲಗಲಿ ಅವ್ವ, ಹೆಳವನಕಟ್ಟೆ ಗಿರಿಯಮ್ಮ, ಹೀಗೆ ಸಂತತಿ ಸತತ ನಡೆದು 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 ಇಂದಿಗೂ ಅವ್ಯಾಹತವಾಗಿ ನಡೆದೇ ಇದೆ. ಹೆಣ್ಮಕ್ಳು ರಚನೆಗಳು ನಿಂತಿಲ್ಲ ನಿಂತಿಲ್ಲ. ಮತ್ತು ಈ ಹರಿದಾಸರ ಒಂದು ವಿಷಯಗಳನ್ನು ನಾವು ಗುರುತಿಸ್ಬೇಕಾದ್ರೆ ನಮ್ಮ ಹೆಣ್ಮಕ್ಳೇ ಮುಖ್ಯ ಕಾರಣ. ಅದು ಯಾರು ಗೊತ್ತ, ಯಾಕಂದ್ರೆ ನಾವು ಎಲೆಮರೆ ಕಾಯಿ ಅಂತ ಇರ್ತೀವಿ. ನಮ್ಮ ಅಜ್ಜ ಅಜ್ಜಿ ಯಾರು ಇವತ್ತು ನಮ್ಮ ಅಜ್ಜಿ ಹಾಡ್ತಿದ್ಲು ಉದಯರಾಗ, ಇದನ್ನ ಹೇಳ್ಕೊಂಡು ಕಸ ಬಳಿತಿದ್ಲು, ಇದು ಹೇಳ್ಕೊಂಡು ಅಂಗಳ ಬಳಿ, ಎಲ್ಲರೂ ನಾವೆಲ್ಲ ಅಜ್ಜಿಗೆ ಹಾಡು ಕೇಳಿ ಲಾಲಿ ಹಾಡು ಕೇಳಿ ನಾವು ಮಲಗಿದವರು. ಈ ರೀತಿ ಪ್ರತಿಯೊಂದು ನಮ್ಮ ದಾಸ ಸಾಹಿತ್ಯ ಹೆಣ್ಮಕ್ಳ ಬಾಯಿಯೊಳಗೆ ಹಾಸು ಹೊಕ್ಕಾಗಿತ್ತು. ಅವ್ರು ಏನು ಎಂದೂ ಅದನ್ನು ತಮ್ಮದೊಂದು ಅವಿಭಾಜ್ಯ ಅಂಗ ಅಂತಲೇ ನಡೆಸ್ಕೊಂಡು ಹೋದವರು. ಅದಕ್ಕೇನೆ ನಾವು ಅವ್ರದ್ದು ಏನಂತ ಕರಿಬೇಕು, ಪೋಷಕರು, ಪ್ರವರ್ತಕರು ಅಂದ್ರೆ ಮಹಿಳೆಯರೇ ಮುಖ್ಯವಾಗಿ ಹೇಳ್ಬೇಕಂದ್ರೆ. ಯಾಕಂದರೆ ಹೆಚ್ಚಾಗಿ ತಮ್ಮ ಚಿಟಿಕೆ ಹಿಡ್ಕೊಂಡು ಹೊರಗೆ ಹಾಡಿ ದಾಸತ್ವದ ದೀಕ್ಷೆ ತಗೊಳ್ಳಿಲ್ಲ ಅಂದ್ರೂ ಕೂಡ ಮನೆಯೊಳಗೆ ಸಂಸ್ಕಾರ ತಮ್ಮ ತಮ್ಮ ಏರಿಯಾದಲ್ಲಿರುವಂಥ ಮಹಿಳೆಯರಿಗೆ ಜೋಗಳ ಪದಗಳು, ಲಾಲಿ ಪದಗಳು, ಸಂಪ್ರದಾಯ ಗೀತೆಗಳು, ಮಂಗಳಾರತಿ ಹಾಡುಗಳು, ಇದೆಲ್ಲ ಹೆಣ್ಮಕ್ಳು ಒಬ್ಬ ಪುರೋಹಿತ ಮಾಡುವಂತಹ ಕೆಲಸವನ್ನು ಒಂದು ಹೆಣ್ಮಗಳು ತಾನು ಒಂದು ಕನ್ನಡದ ಇದ್ರೊಳಗೆ ಪ್ರಾಕೃತ ಭಾಷೆಯೊಳಗೆ ಬರೆದು ಕೊಟ್ಟದ್ದು ಉಂಟು. ಅದು 19ನೇ ಶತಮಾನದಿಂದಂತೂ ಇತ್ತೀಚೆಗೆ ಸಾವಿರಾರು ಜನ ನಮ್ಮ ಈ ಪ್ರಾಂತಕ್ಕಿಂತ ನಾನು ಹೇಳಬೇಕಂದ್ರೆ ಚಿತ್ರದುರ್ಗ ಪ್ರಾಂತದಲ್ಲಿ ತಂದೆ ಮುದ್ದು ಮೋಹನ್ ದಾಸರು ಅಂತ ಬರ್ತಾರೆ. 1165 ಜನರಿಗೆ ಅವರು ಅಂಕಿತ ಕೊಟ್ಟಾರೆ. ಅದರಲ್ಲಿ 400ಕ್ಕಿಂತ ಹೆಚ್ಚು ಜನ ಮಹಿಳೆಯರು. ಅಷ್ಟು ಅದು ಅವ್ರು ನಮ್ಗೆ ಗೊತ್ತಿಲ್ಲ. ನಮ್ಮ ರಾಯಚೂರು ಪ್ರಾಂತದಲ್ಲಾಗಲಿ, ನಮ್ಮ ಈ ಉತ್ತರ ಕರ್ನಾಟಕದ ಪ್ರಾಂತದಲ್ಲಿ ಇದ್ದಂಥ ಮಹಿಳೆಯರು ಅಲ್ಲಿ ಗೊತ್ತಿಲ್ಲ. ಹೀಗಾಗಿ ಇದು ಒಂದು ದೊಡ್ಡ ನಮ್ಮ ಯಾಕೆ ಈ ಕೊರತೆ ಆಯಿತು ಅಂತಂದರೆ, ಒಂದು ಅದಕ್ಕೆ ಅನೇಕ ಕಾರಣದೊಳಗೆ ಮೊಟ್ಟ ಮೊದಲ ಕಾರಣ ಹೇಳಲಿಕ್ಕೆ ಅಂದರೆ, ನಮ್ಮಲ್ಲಿ ಹರಿದಾಸರಿಗಿದ್ದಂತೆ ಶಿಷ್ಯ ಪರಂಪರೆ ನಮ್ಮಲ್ಲಿ ಬೆಳೆಯಲಿಲ್ಲ ಹೆಣ್ಮಕ್ಳಲ್ಲಿ. ಯಾಕಂದರೆ ಇವಾಗ ನೀನು ಬಂದು ನೀನು ಬರೆದು ಕೊಡು, ಲಾಲಿ ಹಾಡು ಬರೆದು ಕೊಡು, ಬರೆದು ಕೊಟ್ವಿ ಅಷ್ಟೇ. ಅವರಲ್ಲಿ ಅವ್ರಿಗೆ ಮತ್ತೆ ಅದು ಬೆಳಿಬೇಕು ಅನ್ನೋದು ಅವ್ರಿಗೂ ಬರಲಿಲ್ಲ, ನಮಗೂ ಅವರಿಗೆ ನಾವು ಇನ್ನೂ ಹೆಚ್ಚು ಪುಷ್ಟಿ ಕೊಡಬೇಕು ಅಂತ ನಮ್ದು ಉಳಿಸ್ಬೇಕನ್ನೋ ಇದು ಬುದ್ಧಿ ನಮಗೂ ಬರಲಿಲ್ಲ. ನಮ್ಮ ಮಾತೆಯರನ್ನ ನಾವು ಗುರುತಿಸ್ಲಾರ್ದೆ ಹೋಗಿದ್ದೇ ನಮಗೆ ಈಗ ದೊಡ್ಡ ದುರಂತ. ವಚನ ಸಾಹಿತ್ಯದಲ್ಲಿ ಎಷ್ಟು ಮಂದಿ ಮಹಿಳೆಯರನ್ನ ವಚನಕಾರ್ತಿಯರನ್ನು ಗುರುತಿಸ್ಯಾರೋ, ದಾಸ ಸಾಹಿತ್ಯದಲ್ಲಿ ಹೆಣ್ಮಕ್ಳನ್ನ ಗುರುತಿಸ್ಲಿಕ್ಕೆ ಆಗಿಲ್ಲ ನಮಗೆ. ಅದು ನಮ್ಮದೇ ಆದ ತಪ್ಪು. ಇದನ್ನು ನಾವು ಇವಾಗ 100 ವರ್ಷದ ಹಿಂದೆ ನಾವು ನೋಡಿಕೊಂಡ್ರೆ ಅದನ್ನು ನಾವು ಅವಲೋಕನ ಮಾಡಬೇಕಾದ ವಿಷಯ. ಎಷ್ಟೋ ಮಂದಿ ಎಲೆಮರೆ ಕಾಯಿ ಅಂತ ಹೋಗ್ಬಿಟ್ಟಾರೆ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಮಡಿ ಕಟ್ಟುಪಾಡುಗಳು ನಮ್ಮ ಮನೆಯಲ್ಲಿ ಇರಬೇಕು ಹೆಣ್ಮಕ್ಳದು. ಯಾಕಂದರೆ ನಾವು ಶಾಸ್ತ್ರ ಗೊತ್ತಿಲ್ಲ, ನಾವು ವೇದಶಾಸ್ತ್ರಗಳ ಅರ್ಹರಲ್ಲ. ಆ ದೃಷ್ಟಿಯಿಂದ ಕೂಡ ನಮ್ಮದು ಕಳಪೆ ಸಾಹಿತ್ಯ. ಹೀಗೆಲ್ಲ ನಮ್ಮನ್ನು ನಾವೇ ಒಂದು ಸಂಕೋಚ, ಲಜ್ಜೆ, ನಾಚಿಕೆ ನಮ್ಮನ್ನು ಮುದುಡ್ಕೊಂಡು ನಾವು ನಮ್ಮ ಮನೆಯಲ್ಲೇ ಕೂರ್ತೀವಿ ಹೊರತಾಗಿ ನಾವು ಹೊರಗೆ ಬರಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಅದು ಕೂಡ ಎಲ್ಲ ಕ್ಷೇತ್ರದಲ್ಲಿ ಮಹಿಳೆ ಇವತ್ತು ಕೆಲಸ ಮಾಡ್ತಾಳೆ, ನಿಮಗೆಲ್ಲ ಗೊತ್ತು. ಆಕಾಶಕ್ಕೆ ಹಾರಿದ್ರು ಎಲ್ಲ ಆಯಿತು, ಪೈಲಟ್ ಆದರೂ ಎಲ್ಲ ಆದರು. ಈ ನಮ್ಮ ಆಧ್ಯಾತ್ಮ, ನಮ್ಮ ಸಂಸ್ಕಾರ, ಸನಾತನ ಧರ್ಮದ ನಮ್ಮ ಭಾರತೀಯ ಸಂಸ್ಕೃತಿ ವಿಶ್ವಗುರು ಅಂತ ಕರೆಸ್ಕೋಬೇಕಾದ್ರೆ ಇದು ಮೂಲ ಬೇರು, ಇದು ತಾಯಿ ದಾಸ ಸಾಹಿತ್ಯ, ಆಧ್ಯಾತ್ಮ. ಈ ಬೇರನ್ನು ನಾವು ಕಳಚಿಕೊಂಡು ನಾವು ಬೇರೆ ಎಲ್ಲ ಕಡೆ ಮುಂದುವರೆದಿವಿ ಹೊರತಾಗಿ ಈ ಬೇರನ್ನು ಮರ್ತ್ವಿ. ಈ ಬೇರನ್ನು ಯಾಕೆ ಮರ್ತೀವಿ ಅಂತಂದರೆ, ಕನ್ನಡ ಭಾಷೆಯ ಕೇವಲ ಕನ್ನಡ ಭಾಷೆ ಅಲ್ಲ, ಮೀರಾಬಾಯಿ, ನಾವು ಉತ್ತರ ಬೇರೆ ಬೇರೆ ಪ್ರಾಂತದಲ್ಲಿ ಕೂಡ ಮಹಿಳೆಯರಿದ್ದಾರೆ. ಅವ್ರವ್ರು ತಮ್ಮದೇ ಆದ ಭಾಷೆಯಲ್ಲಿ ತಮ್ಮ ತಮ್ಮ ಪ್ರಾದೇಶಿಕ ಭಾಷೆಗಳಲ್ಲಿ ಅವರು ಕೂಡ ಎಲ್ಲ ಕೆಲಸವನ್ನು ಮಾಡಿದ್ದಾರೆ. ಅದರಂತೆ ನಾವು ಕೂಡ ನಾವು ಒಂದು ದಾಸ ಸಾಹಿತ್ಯವನ್ನು ಬೆಳೆಸಬೇಕು. ಆ ಒಂದು ದೃಷ್ಟಿಯಿಂದ ನಾವು ಏನಂತಂದರೆ ಈ ಒಂದು ಯೋಜನೆ ಹಾಕ್ಕೊಂಡಿವಿ. ಇದ್ರ ಜೊತೆಗೆ ಇನ್ನೊಂದು ಏನು ವಿಷಯ ಅಂತಂದರೆ, ಈ ಕನ್ನಡ ಭಾಷೆಯಲ್ಲಿ ಒಂದೇ ನಾವು ಸೀಮಿತರಾಗಿರಬಾರ್ದು. ಬೇರೆ ಬೇರೆ ಭಾಷೆಯವರು ಕೂಡ ಇದ್ದಾರೆ ಮಹಿಳೆಯರು, ಅವ್ರನ್ನ ಗುರುತಿಸ್ಯಾರ, ನಮ್ದು ಯಾಕೆ ಗುರುತಿಸ್ಲಿಕ್ಕೆ ಆಗಲಿಲ್ಲ? ಹೆಸರಲ್ಲಿ ದತ್ತಿ ಸ್ಥಾಪನೆ ಮಾಡೋದು, ದತ್ತಿ ಪ್ರಶಸ್ತಿಗಳನ್ನು ಅವರನ್ನು ಗುರುತಿಸಿ ಕೊಡೋದು, ಮತ್ತು ಮಹಿಳಾ ಹರಿದಾಸ ಒಕ್ಕೂಟಕ್ಕಾಗಿ ಎಲ್ಲ ನಿಧಿ ಸಂಗ್ರಹ ಮಾಡೋದು. ನಾವು ಯಾವ ವಾರಕ್ಕೆ ಹೋದಂಗೆ ಡಬ್ಬಿ ತೊಗೊಂಡು ಎಲ್ಲರೂ ಓಡಿ ಓಡಿ ಮೊಟ್ಟ ಮೊದಲು ಮಾಡೋ ಕೆಲಸನೇ ನಾವು ಎಲ್ಲೇ ಕಾರ್ಯಕ್ರಮ ಮಾಡಿದ್ರು ಯಾವ ವಾರ ಒಂದು ಮಾಡ್ತಾ ಇದ್ವಿ, ಅದು ಮೂಲ ನಮ್ಮದು. ಅವತ್ತು ಕೂಡ ನಾವು ಓಪನಿಂಗ್ ದಿವಸ ಎಲ್ಲ ಮಾಡಿ ಕೊಟ್ಟು ಅಲ್ಲೇನಂದರೆ ನಾವು ಇದನ್ನು ಮಾಡಿಸಿ, ಹಸ್ತೋದಕ ಮಾಡಿಸಿ ನಾವು ಕಾರ್ಯಕ್ರಮ ಪ್ರಾರಂಭ ಮಾಡಿ ಹರಿದಾಸರ ಪಥಗಳನ್ನು ನಾವು ಬಿಡಬಾರ್ದು ಅನ್ನೋ ದೃಷ್ಟಿಯಿಂದ ಹರಿದಾಸಿ ಅನ್ನಬಾರ್ದು ಅಂತ ಕೂಡ ಅವ್ರು ನಮಗೆ ಹೇಳಿದ್ರು. ಅದಕ್ಕೆ ಮಹಿಳಾ ಹರಿದಾಸರು ಅಥವಾ ದಾಸ ಮಹಿಳೆ ಅಂತಲೇ ನಾವು ಮಾತಾಡ್ತೇವೆ, ಅನ್ನಬಾರ್ದು. ಕೇವಲ ಲಕ್ಷ್ಮೀದೇವಿ ಮಾತ್ರ ಅಧಿಕಾರ ಉಂಟು, ನಾವು ಯಾರು ಆ ಥರ ನಾವು ಇಟ್ಕೊಳ್ಳಿಕ್ಕಿಲ್ಲ. ದಾಸಿ ಅಂತಂದರೆ ಇವಾಗ ಸಾಮಾಜಿಕವಾಗಿ ಒಂದು ಅಪಶಬ್ದಕ್ಕೆ ನಾವು ಕಾರಣ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಮ್ಮದೇ ಆಗಿದ್ದ ಒಂದು ಗೌರವ ಮರ್ಯಾದೆ ನಾವು ಇಟ್ಕೋಬೇಕಾಗುತ್ತೆ. ಎಷ್ಟು ನಾವು ಹೊರಗೆ ಹೋದ್ರೂ ನಮ್ಮದೊಂದು ಚೌಕಟ್ಟಿದೆ, ಶಾಸ್ತ್ರೀಯ ಚೌಕಟ್ಟು ಹೆಂಗೆ ನಮ್ಮ ಮುದ್ದು ಮಾತನೋ ಹಂಗೆ ನಮಗೆ ಮಹಿಳೆಯರಿಗೂ ಚೌಕಟ್ಟು, ಅದನ್ನ ಮೀರಿ ಹೋಗಬಾರ್ದು ಅನ್ನೋದಕ್ಕೆ ನಾವೇನಂತಂದರೆ ದಾಸ ಮಹಿಳೆ ಅಥವಾ ಹರಿದಾಸ ಮಹಿಳೆ, ಮಹಿಳಾ ಹರಿದಾಸರು, ಈ ರೀತಿ ನಾವು ಅಥವಾ ಹರಿಭಕ್ತೆ ಏನಾದರೂ ನಾವು ಅಂದ್ಕೊಂಡು ಅದನ್ನು ಒಂದು ಆ ಯೋಜನೆಯಲ್ಲಿ ನಾವು ಕೆಲಸ ಮಾಡಬೇಕು. ಅವ್ರಲ್ಲಿ ಶುದ್ಧ ಪಾಠಗಳ ಸಂಗ್ರಹ ಮಾಡಬೇಕು, ಅವರೆಲ್ಲರ ಕೃತಿಗಳನ್ನು ಪರಿಚಯಿಸಬೇಕು. ಆಮೇಲೆ ಏನಂತಂದರೆ ಇವರು ಎಲ್ಲ ದಾಸ ಸಾಹಿತ್ಯದ ಇವರೆಲ್ಲರ ಕಾವ್ಯ ಅವಲೋಕನಗಳು ಸಾಮಾನ್ಯ ಇಲ್ಲ. ಕಾವ್ಯಗಳನ್ನು ಒಬ್ಬೊಬ್ಬರು ಓದಿದರೆ ನೀವೇ ಗಾಬರಿ ಆಗ್ತೀರಿ, ಮಹಿಳೆಯರ ಈ ರೀತಿನೂ ಬರಿಬಹುದಾ ಅಂತ. ನಿಜವಾಗಿ ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳಂತ ಹೇಳ್ತಾರೆ. ಅವ್ರೇನು ಎಲ್ಲೂ ಓದಿಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ಮಾರ್ಮಿಕವಾಗಿ ಬರೆದಾರೆ. ಕೇವಲ ಹೆಳವನಕಟ್ಟೆ ಗಿರಿಯಮ್ಮ, ಭೀಮವ್ವ, ಗಲಗಲಿಯವ್ವ ಅವರಷ್ಟೇ ನಾವು ಬೆರಳೆಣಿಸೋಷ್ಟು ನೋಡ್ತೀವಿ.